ಕಳೆದ ಒಂದು ತಿಂಗಳಿನಿಂದ ಹೋರಾಟದ ಫಲಶ್ರುತಿಯಾಯಿತು. ಈಗ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ವಿಸರ್ಜನೆ. ನೇರವಾಗಿ ಅಖಿಲ ಭಾರತ ಅಲ್ಪಸಂಖ್ಯಾತರ ಒಂದು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸಂಸತ್ ಸದಸ್ಯನಾದಂಥ ಇದೇ ಇಮ್ರಾನ್ ಪ್ರತಾಪಗಿರಿಯವರು ನೇರವಾಗಿ ಆದೇಶವನ್ನು ಕಳಿಸಿದಾರ, ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಘಟಕ ವಿಸರ್ಜನೆ. ನಾವು ಅನೇಕ ಬಾರಿ ಹೇಳ್ಕೊಂಡ್ಬಂದಿದ್ವಿ, ರಾಜ್ಯ ಅಧ್ಯಕ್ಷರು ಯಾವ ಚುರುಕಿನಿಂದ ಕೆಲಸ ಮಾಡ್ತಾ ಇಲ್ಲ. ಅದೇ ಹಳೆಯ ಅಧ್ಯಕ್ಷರಿದ್ದರು ಸಯ್ಯದ್ ಅಹ್ಮದ್ ಅಂತ, ಅವರು ಕಾರ್ಯಕರ್ತರನ್ನು ಒಗ್ಗೂಡಿಸಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತರನ್ನು ಒಂದು ಮಾಡಿದಂಥ ಆ ವ್ಯಕ್ತಿ. ಆದರೆ ಅವರನ್ನು ತೆಗೆದು ಈಗ ಬಂದಂಥ ಅಲ್ಲಿಯ ಅಧ್ಯಕ್ಷರು ನಿಷ್ಕ್ರಿಯ, ಯಾವುದೇ ಪ್ರಯೋಜನ ಇಲ್ಲ. ಅವರು ಯಾವುದೇ ಒಬ್ಬ ಮುಸಲ್ಮಾನ ಸಮಾಜದವ ಹೋಗಿ ಮಾತಾಡಿಸಿದ್ರು ಮಾತಾಡಿಸೋದಿಲ್ಲ ಅಂತ ಅಧ್ಯಕ್ಷನ ಒಂದು ಈ ಅಲ್ಪಸಂಖ್ಯಾತರ ಒಂದು ಕಲ್ಯಾಣ ಕರ್ನಾಟಕ ಇದು ಉತ್ತರ ಕರ್ನಾಟಕ, ಇದು ದಕ್ಷಿಣ ಕರ್ನಾಟಕ ರಾಜ್ಯಕ್ಕೆ ಒಂದೇ ಒಂದು ಹುದ್ದೆ ಇರುವಂಥದ್ದು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಸ್ಥಾನವನ್ನು ಸಹಿತ ಈಗ ವಿಸರ್ಜನೆಗೊಳಿಸಬೇಕು. ಎಲ್ಲರನ್ನು ವಾಶೌಟ್ ಮಾಡಿ ಹೊಸ ಅಧ್ಯಕ್ಷರನ್ನು ನೇಮಕಾತಿ ಮಾಡುವ ಸಲುವಾಗಿ ಇದೇ ರಾಜ್ಯಸಭಾ ಸದಸ್ಯರಾದ ಇಮ್ರಾನ್ ಅವರು ತೆಗೆದುಕೊಂಡಂಥ ತೀರ್ಮಾನ ಭಾರಿ ಜನರಿಗೆ ಒಂದು ಖುಷಿ ತಂದೈತಿ. ಯಾಕೆ ಹೇಳ್ತಾನ ಕಾಕ ಅಂದ್ರೆ ಇನ್ನು ಸಂಕ್ಷಿಪ್ತ ಹೇಳ್ತಿದ್ನಿ, ಇನ್ನು ಪೂರ್ಣವಾಗಿ ಹೇಳ್ತಾನೆ ಕೇಳ್ರಿ. ಉತ್ತರ ಕರ್ನಾಟಕ ಹಾವೇರಿದಿಂದ ಹಿಡ್ಕೊಂಡು ಗುಲ್ಬರ್ಗ, ಬಿಜಾಪುರ ತನಕ ಅನೇಕ ಗದಗ ಹಿಡ್ಕೊಂಡು ಜಿಲ್ಲೆಗಳಲ್ಲಿಯೂ ಸಹಿತ ಯಾವ ಅಲ್ಪಸಂಖ್ಯಾತರನ್ನು ಬೆಳೆಸಿದಿರಿ ಕಾಂಗ್ರೆಸ್ ಪಕ್ಷದವರೇ? ಇವತ್ತು ನಿಮಗೊಂದು ನೇರವಾದ ಪ್ರಶ್ನೆ. ಇದೇ ಉತ್ತರ ಕರ್ನಾಟಕದ ಇತಿಹಾಸದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು MLC ಸ್ಥಾನ ಇಬ್ಬರಿಗೆ ಕೊಟ್ಟಿದ್ದರು, ಒಂದು ಶೇಖ್ ಮತ್ತು ಒಂದು ಮುಜಾವರು. ಆದರೆ ಇವತ್ತು ಎಲ್ಲೈತಿ ಪರಿಸ್ಥಿತಿ? ಅಲ್ಪಸಂಖ್ಯಾತರ ಪರಿಸ್ಥಿತಿ ಕೇವಲ ವೋಟ್ ಬ್ಯಾಂಕ್ ಮಾಡುವ ಸಲುವಾಗಿ ಮಾತ್ರ ಅಲ್ಪಸಂಖ್ಯಾತರನ್ನು ಓಲೈಕೆ ಮಾಡಕತ್ತೀರಿ. ಇದೇ ಉತ್ತರ ಕರ್ನಾಟಕದಲ್ಲಿ ಪ್ರತಿಭಾವಂತರದಾರ. 4 MLC ಕೊಡಬೇಕಂದಾಗ 3 ಬಂದಿರಿ, 3 ಅಂದಾಗ ಈಗ 2 MLC ಕೊಡ್ತೀವಿ ಅಂತೇಳಿ ನೀವು ವಾಗ್ದಾನ ಮಾಡಿದಿರಿ. ಆದರೆ ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ತೀರ್ಮಾನಗಳು ಬದಲಾಗುವ ಸಂಭವ ಇರ್ತಾವ, ಎಚ್ಚರಿಕೆ ವಹಿಸಬೇಕು. ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಈ ಅಲ್ಪಸಂಖ್ಯಾತರು ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಮನೆ ಮನೆಗೆ ಅಲೆದಾಡಿ ಮನವೊಲಿಸಿ ಮತದಾರರನ್ನು ಕರೆತಂದು ಮತಗಟ್ಟೆಗೆ ತಂದು 88% ಮತಗಳ ಕ್ರೋಢೀಕರಣದಿಂದ ಇವತ್ತು ರಾಜ್ಯದಲ್ಲಿ ಸರ್ಕಾರ ಬಂದೈತಿ. ಅದನ್ನು ತಿಳ್ಕೊಬೇಕಲ್ರಿ. ಯಾಕೆ ಬೆಳಗಾವಿ ಜಿಲ್ಲಾದಾಗ ಅಲ್ಪಸಂಖ್ಯಾತರಿಲ್ಲ, ಧಾರವಾಡ ಹುಬ್ಳಿಯಾಗಿಲ್ಲ, ಹಾವೇರಿಯಾಗಿಲ್ಲ, ಬಾಗಲಕೋಟದಾಗಿಲ್ಲ, ಬಿಜಾಪುರದಾಗಿಲ್ಲ, ಗುಲ್ಬರ್ಗದಾಗಿಲ್ಲ, ಬೀದರ್ದಾಗಿಲ್ಲ. ನಿಮಗೆ ಬರೇ ದಕ್ಷಿಣ ಕರ್ನಾಟಕದವರ ಕಾಂತಾರ. ಇದೇ ಅಲ್ಲಿ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನು ನೀವು ಮಾಡಿದಿರಿ, ಅದು ದಾವಣಗೆರೆ ಅವ್ರನ್ನ ಮಾಡಿರಿ.
ಅವರಿಂದ ಒಂದು ನಯಾ ಪೈಸೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದು ಪ್ರೋತ್ಸಾಹ ಇಲ್ಲ, ಯಾವುದೇ ಮೀಟಿಂಗ್ಗಳನ್ನು ಮಾಡಲಿಲ್ಲ. ಕೇವಲ ಒಂದು ಮೀಟಿಂಗ್ ಮಾಡಿದರು, ನೀವು ಇಲೆಕ್ಷನ್ ಬರಾಕತೈತಿ, ಇನ್ನೂ ಒಂದು ತಿಂಗಳೈತಿ, ನೀವು ಮನೆ ಮನೆಗೆ ಹೋಗಿ, ಮಸೂತಿಯಾಗ ಹೋಗಿ, ಮಸೀದಿಗಳಿಗೆ ಹೋಗಿ ಎಲ್ಲ ಮೌಲಾನ ಮೌಲ್ಯಗಳನ್ನ ಭೇಟಿಯಾಗಿ ಕಾಂಗ್ರೆಸ್ಗೆ ಓಟ್ ಹಾಕಂತೇಳಿ ನೀವು ಪ್ರಚಾರ ಮಾಡಿರಿ ಅಂತೇಳಿ ಕೊನೆಯ ಒಂದು ಚಹಾ ಬಿಸ್ಕಿಟ್ ಕೊಟ್ಟು ಒಂದೇ ಮೀಟಿಂಗ್ ಮಾಡಿದ್ದು ನಮ್ಮ ಗಮನಕ್ಕೆ ಬಂದೈತಿ. ಆದರೆ ಇದೇ ಉತ್ತರ ಕರ್ನಾಟಕದ ಅಲ್ಪಸಂಖ್ಯಾತರು ತಮ್ಮ ಜೇಬಿನಿಂದ ಖರ್ಚು ಮಾಡಿ ಈ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ವಾಹನಗಳನ್ನು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಮನವೊಲಿಸಿ ಅವರು ತಮ್ಮದೇ ಆದ ಕಾಯ ವಾಚ ಮನಸ್ಸಿನಿಂದ ದುಡ್ಡನ್ನು ಖರ್ಚು ಮಾಡಿ ಇವತ್ತು ಕಾಂಗ್ರೆಸ್ ಬಾವುಟ ಹಾರಿಸಲಿಕ್ಕೆ ಉತ್ತರ ಕರ್ನಾಟಕದ ಅಲ್ಪಸಂಖ್ಯಾತರಿಗೆ ನೀವು ಮಲ್ತಾಯಿ ಧೋರಣೆ ತೋರ್ಸಾಕತ್ತೀರಿ. ಆದರೆ ಇದೇ ಅಲ್ಪಸಂಖ್ಯಾತರು ಇನ್ನು ಎಲ್ಲೆರೆ ಉತ್ತರ ಕರ್ನಾಟಕದವ್ರನ್ನ ಕೆನಕಬ್ಯಾಡ್ರಿ. ಇದು ಹೆಬಜೇನಿದ್ದಂಗ, ಆ ಜೇನು ಮಾತ್ರ ಪ್ರೀತಿಲೇತೇನ್ರಿ. ಹೆಬಜೇನು ಕೆನಕಾಕವಾದ್ರಿ ಅಂದ್ರೆ ಆ ನೊಣಗಳ ಬಾಯಿ ಅಂತ ಬೆನ್ನ ಹತ್ತಿದು ಅಂದ್ರೆ ನಿಮಗೆ ಔಷಧ ಸಹಿತ ಸಿಗುವುದಿಲ್ಲ. ಅಂತ ಒಂದು ಹೆಬ್ಬಜೇನುಗಳು ಇದ್ದಂಗೆ ಉತ್ತರ ಕರ್ನಾಟಕದವ್ರು ತಾಳ್ಮೆ ವಹಿಸ್ತಾರೆ, ನಿಯತ್ತಿನಿಂದ ಇರ್ತಾರೆ. ಪುಣ್ಯವಂತ ಉತ್ತರ ಕರ್ನಾಟಕದ ಸೂಫಿ ಸಂತ ಬಸವಣ್ಣ ನಾಡಿನಲ್ಲಿ ಹುಟ್ಟಿದಂಥ ಅಲ್ಪಸಂಖ್ಯಾತರು ಯಾವಾಗಲೂ ಯಾರಿಗೆ ವಂಚಕರಲ್ಲ, ಮೋಸ ಮಾಡೋವರಲ್ಲ, ವಾಮ ಮಾರ್ಗದಿಂದ ಅಧಿಕಾರ ಹಿಡಿಯೋರಲ್ಲ. ಇದೇ ಉತ್ತರ ಕರ್ನಾಟಕದವರು ಯಾವುದೇ ಅಧಿಕಾರ ತೆಗೆದುಕೊಂಡರೂ ಸಹಿತ ನೀವು ಅವರಿಗೆ ಒಂದು ಹೂ ಕೊಟ್ಟು ಸ್ವಾಗತ ಮಾಡುವುದಿಲ್ಲ. ಅದೇ ನೀವು ಬಂದ್ರೆ ಇಲ್ಲಿ ಊಟ ಮೇಜವಾನಿ ಹಿಡ್ಕೊಂಡು ನಿಮಗೆ ವಸತಿ ಸೌಲಭ್ಯ ಹಿಡ್ಕೊಂಡು ಹೂ ಹಾರಿಸುವ ಮೆರವಣಿಗೆಗಳನ್ನ ಮಾಡ್ತಾರ. ಹಾಗಾದ್ರೆ ಉತ್ತರ ಕರ್ನಾಟಕದವರು ಮುಗ್ಧರ್ರಿ. ನಾನು ಅಂಕಿ ಸಂಖ್ಯೆ ಸಮೇತ ಹೇಳಿದ್ನಿ, ಕರ್ನಾಟಕ ರಾಜ್ಯದಲ್ಲಿ ಇದೇ ಉತ್ತರ ಕರ್ನಾಟಕದಲ್ಲಿ ಈ MLC ಯಾರಿಗೆ ಕೊಡಬೇಕಂತ ಹೇಳಿದ್ದೆ. ಆ MLC ಯಾರಿಗೆ ಕೊಡಬೇಕನ್ನೋದು ನಾವು ಲಕೋಟೆ ಮುಖಾಂತರ ಹೆಸರುಗಳನ್ನು ಹಾಕಿ ಇದೇ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಅವರಿಗೆ ಕೈಯಲ್ಲಿ ಮುಟ್ಟಿಸಿದ್ದೀವಿ. ರಾಹುಲ್ ಮತ್ತು ಪ್ರಿಯಾಂಕಾ ಚರ್ಚೆ ಮಾಡಿ ಅದನ್ನು ಅಂತಿಮಗೊಳಿಸ್ತಾರಂತ ಹೇಳಿದಿರಿ. ಇನ್ನು ನಿಯೋಗ ಹೋಗುವುದು, ಇನ್ನು MLC ಉತ್ತರ ಕರ್ನಾಟಕಕ್ಕೆ ಕೊಡಬೇಕು, ಬಾಗಲಕೋಟೆಗೆ ಒಂದು ಕೊಡಬೇಕು, ಬಿಜಾಪುರಕ್ಕೆ ಒಂದು ಕೊಡಬೇಕು. ನಮ್ಮ ಬೇಡಿಕೆ ಇದ್ದದ್ದು ಇದೇ ಉತ್ತರ ಕರ್ನಾಟಕದ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿಗೆ ಒಂದು ಕೊಡಬೇಕಂದಾಗ 3 ಆಗೋದಿಲ್ಲ, 2 ಅಂತ ಹೇಳಿದಿರಿ. ಆ 2 ಪ್ರತಿಭಾವಂತರು ಅವರು ಯಾವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಅನೇಕ ಧನ ಸಹಾಯದ ಮುಖಾಂತರ ಖರ್ಚು ಮಾಡಿ ಅವರು ಚುನಾವಣೆಗೂ ನಿಂತು ಸಹಿತ ಪರಾಭವಗೊಂಡಾರ. ಆದರೆ ಅವರು ಹಕ್ಕಿನಿಂದ ಕೇಳಾಕತ್ತಾರ ಇವತ್ತು ಇದನ್ನು ಕೊಡಲೇಬೇಕು ಅಂತ. MLC ನೀವು ಅಲ್ಲಿ ಕೊಟ್ಟಿದ್ದೀರಿ, ಪೊಲಿಟಿಕಲ್ ಸೆಕ್ರೆಟರಿ ಇದೇ ನಾಸೀರ್ ಹುಸೇನ್, ನಾಸೀರ್ ಅಹ್ಮದ್, ನಸೀರ್ ಅಹ್ಮದ್ ಅಂತಿದಾರ. ನಸೀರ್ ಅಹ್ಮದ್ ಕರ್ನಾಟಕ ರಾಜ್ಯದಲ್ಲಿ ಯಾವ ಅಲ್ಪಸಂಖ್ಯಾತರ ಮುಖಂಡರ ಜೊತೆ ಒಂದಾದರೂ ಮೀಟಿಂಗ್ ಮಾಡಿದಾರ್ರಿ?
ಅವರದ್ದು ಎಷ್ಟು ಪ್ರಚಾರ ಐತಿ ನಸೀರ್ ಅಹ್ಮದ್ ಅನ್ನೋದು ಇಡೀ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರಿಗೆ ಗೊತ್ತೈತಿ. ಆದರೆ ಅದೇ ಜಮೀರ್ ಅಹ್ಮದ್ ಖಾನ ನೋಡ್ರಿ, ಜಮೀರ್ ಅಹ್ಮದ್ ಖಾನ ಯಾವುದೇ ಕ್ಷೇತ್ರಕ್ಕೆ ಹೋದರೆ 25,000ರಿಂದ 30,000 ಮತಗಳ ಅಂತರ ಗ್ಯಾರಂಟಿ ಅಂತ ಹೇಳಿದ್ದೀನಿ. ಯಾವಾಗಲೂ ಜನರ ಜೊತೆ ಬೆರೆತಿರುವಂಥ BZ Zameer Ahmed ಖಾನ್ಗೆ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರದ ಉಸ್ತುವಾರಿ ಕೊಡ್ರಿ. ಯಾರಿಗೆ MLC ಮಾಡಬೇಕು, ಯಾರನ್ನ ರಾಜ್ಯ ಮಟ್ಟದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಮಾಡಬೇಕು, ಸಂಪೂರ್ಣ ಗುತ್ತಿಗೆ ಜಮೀರ್ ಅಹ್ಮದ್ ಖಾನ ಕೊಟ್ರ ಇಡೀ 224 ಕ್ಷೇತ್ರಕ್ಕೂ ಸಹಿತ ಒಂದು ಶಕ್ತಿಯಾಗಿ BZ Zameer Ahmed Khan ಬೆಳೀತಾರೆ. ಗೊತ್ತೈತೇನ್ರಿ ನಿಮಗೆ? ಬಾಗಲಕೋಟದ ಜಮಖಂಡಿಯಲ್ಲಿ ಒಬ್ಬರು ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಅನೇಕ ವರ್ಷಗಳಿಂದ ತಮ್ಮ ಮುಡಿಪಾದ ಸೇವೆಗಳನ್ನು ಮಾಡಿದರು, ಅವರಿಗೆ MLC ಕೊಡಂತ ಹೇಳಿದ್ದೀವಿ. ಇದೇ ಬಿಜಾಪುರದಿಂದ 2 ಸಾರಿ ಕಾಂಗ್ರೆಸ್ನಿಂದ ಪರಾಭವಗೊಂಡು ಅಲ್ಲಿಯ ಕಾಂಗ್ರೆಸ್ ಶಕ್ತಿಯನ್ನು ವೃದ್ಧಿಗೊಳಿಸಿದಂಥ ಅದೇ ಕ್ಷೇತ್ರದ ಒಬ್ಬ ಮುಸ್ಲಿಂ ಮುಖಂಡ, ಅವರಿಗೆ MLC ಮಾಡಂತ ಹೇಳಿದ್ದೀವಿ. ಕರೆಕ್ಟಾ? ಮೂರನೇ ವ್ಯಕ್ತಿ ಹುಬ್ಬಳ್ಳಿ, ಧಾರವಾಡ ಮತ್ತು ಬೆಳಗಾವಿದಿಂದ ಕೊಡಂತ ಹೇಳಿದ್ದೀವಿ. ಇವು ಮೂರೂ ಕೊಟ್ಟರೆ ಮಾತ್ರ ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ನಿಮಗೆ ಒಂದು ಶಕ್ತಿ ಕೊಡ್ತಾರ ಇದೇ ಅಲ್ಪಸಂಖ್ಯಾತರು. ಇಲ್ಲದಿದ್ದರೆ ಅಷ್ಟು ಸಿಟ್ಟಿನಿಂದ, ಅಷ್ಟು ಪ್ರೀತಿಯಿಂದ, ಅಷ್ಟು ರೋಷದಿಂದ ಮತ ಮಾತ್ರ ಹಾಕೋದಿಲ್ಲ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರದಲ್ಲಿ ಒಂದು 75% ಬರಬೇಕಾದ್ರೆ ಇದೇ ಉತ್ತರ ಕರ್ನಾಟಕದವರು ಪ್ರಮುಖ ಪಾತ್ರ ವಹಿಸ್ತಾರ. ಹಾಗಾದ್ರೆ ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಘಟಕವನ್ನು ವಿಸರ್ಜನೆ ಮಾಡಿದಿರಿ. ಇದಕ್ಕೆ ಕೂಲಂಕುಷವಾಗಿ ಪೂರ್ವಭಾವಿ ಜಿಲ್ಲಾ ಮಟ್ಟದ ಮೀಟಿಂಗ್ ತಗೋರಿ. ಯಾವುದೇ ದಕ್ಷಿಣ ಕರ್ನಾಟಕದ ಇನ್ನು ಯಾವುದೇ MLCಗಳನ್ನಾಗಲಿ ಅಲ್ಲಿ ಅಧ್ಯಕ್ಷ ಮಾಡಬೇಡ್ರಿ, ಅವರನ್ನು ಬಿಟ್ಟು ಬಿಡ್ರಿ. ಉತ್ತರ ಕರ್ನಾಟಕದವರಿಗೆ ಸಂಘಟನೆಯ ಶಕ್ತಿ ಕೊಡ್ರಿ, ಅವರೊಂದು ಶಕ್ತಿ ಪೂರೈಕೆ ಮಾಡ್ತಾರೆ. ಹುಬ್ಬಳ್ಳಿ ಧಾರವಾಡದಿಂದಲೂ ಸಹಿತ 7 ಜಿಲ್ಲೆಗಳಲ್ಲಿ ಚಿರಪರಿಚಿತದಂಥ 43 ವಯಸ್ಸಿನ ಯುವಕ ಇದೇ ಪಕ್ಷಕ್ಕಾಗಿ ಮುಡಿಪಾದ ಸೇವೆ ಕೊಟ್ಟಿದ್ದಾನೆ. ಅಂಥವರು ಕೇವಲ ಮೈನಾರಿಟಿ ಘಟಕದ ಅಧ್ಯಕ್ಷರಾಗಿ ಉಳಿತಾರ ವಿನ ಯಾವುದೇ ನಿಗಮ ಮಂಡಳಿ ಕೊಡೋದಿಲ್ಲ. ಜಮಖಂಡಿ ಅವ್ರಿಗೂ ಕೊಡೋದಿಲ್ಲ, ಬಿಜಾಪುರದವ್ರಿಗೂ ಕೊಡೋದಿಲ್ಲ, ಬೆಳಗಾವದವ್ರಿಗೂ ಕೊಡೋದಿಲ್ಲ, ಹಾವೇರಿ ಅವ್ರಿಗಂತೂ ಕಿಂಚಿತ್ ನೋಡೋದು ಇಲ್ಲ. ಅದರ ಸಲುವಾಗಿ ಉತ್ತರ ಕರ್ನಾಟಕದ ಸಂಪೂರ್ಣ ಜವಾಬ್ದಾರಿ ಇವರೇ ನಮ್ಮ ನಾಯಕ ಅಂತ ಈಗ ಘೋಷಣೆ ಮಾಡೋ ಸಲುವಾಗಿ ಪೂರ್ವಭಾವಿ ಮೀಟಿಂಗ್ ತಗೊಳಕತ್ತಾರ. ಜಮೀರ್ ಅಹ್ಮದ್ ಖಾನ್ಗೆ ಸಂಪೂರ್ಣ ಜವಾಬ್ದಾರಿ ಕೊಟ್ಟರೆ ಮಾತ್ರ ಲೋಕಸಭೆಯಲ್ಲಿ ಎಷ್ಟೋ ಕಾಂಗ್ರೆಸ್ಗೆ ಲಾಭ ಆಗ್ತೈತಿ, ಇಲ್ದಿದ್ರೆ ನಷ್ಟ ಶೂನ್ಯ, ಫಲಿತಾಂಶನೂ ಶೂನ್ಯ ಆಗ್ತೈತಿ ಅನ್ನೋದೇ ವಿಶೇಷ ಸ್ಟೋರಿ. ಹಂಗಾದ್ರೆ ಆ ಪ್ರತಾಪ್ ರಾಷ್ಟ್ರೀಯ ಅಧ್ಯಕ್ಷ, ರಾಜ್ಯಸಭಾ ಸದಸ್ಯ ಡಿಸಾಲ್ವ್ ಮಾಡಿದ್ದು ಆ ಪತ್ರ ಸಹಿತ ಬಿಡುಗಡೆ ಮಾಡಕತ್ತೀನಿ. ಮತ್ತೊಂದು ಖಡಕ್ ಸುದ್ದಿ ಹೋಗಿ ಬರ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.